ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಕಾರ್ತೀಕ ಸ್ನಾನದ ಬಗ್ಗೆ ನಿಮಗೆ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಸಂಕಲ್ಪ ಸಹಿತ ಕಾರ್ತೀಕ ಸ್ನಾನವನ್ನು ಹೇಗೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಂತೆ. ನೋಡಿರಿ, ಕಾರ್ತೀಕ ಸ್ನಾನವನ್ನು ಆಶ್ವೀಜ ಶುದ್ಧ ಹುಣ್ಣಿಮೆಯಿಂದ ಕಾರ್ತೀಕ ಶುದ್ಧ ಹುಣ್ಣಿಮೆ ತನಕ ಮಾಡಬೇಕು. ಒಂದು ತಿಂಗಳು ಕಾರ್ತೀಕ ಸ್ನಾನವನ್ನು ಮಾಡಬೇಕು. ಆಕಾಶದಲ್ಲಿ ನಕ್ಷತ್ರಗಳು ಇರುವಾಗ ಮಾಡುವಂತಹ ಸ್ನಾನ ಕಾರ್ತೀಕ ಸ್ನಾನ. ಸೂರ್ಯ ಉದಯ ಆಗೋದಕ್ಕಿಂತ ಸ್ವಲ್ಪ ಮುಂಚಿತವಾಗಿ ಮಾಡುವಂತಹ ಸ್ನಾನ. ಕಾರ್ತೀಕ ಸ್ನಾನಕ್ಕೆ ತುಂಬ ಮಹತ್ವ ಇದೆ. ಸಂಕಲ್ಪಪೂರ್ವಕವಾಗಿ ಮಾಡುವಂಥ ಸ್ನಾನಗಳು ಅನಂತ ಪಟ್ಟು ನಮಗೆ ಫಲವನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ನದಿಗಳಲ್ಲಿ ಮತ್ತು ಬಾವಿಗಳಲ್ಲಿ, ಕೆರೆಗಳಲ್ಲಿ ಮಾಡುವಂಥ ಸ್ನಾನ ಅನಂತ ಪಟ್ಟು ಫಲವನ್ನು ನಮಗೆ ತಂದುಕೊಡುತ್ತೆ. ಹಾಗಾಗಿ ತುಂಬ ವಿಶೇಷವಾದ ಈ ಒಂದು ಕಾರ್ತೀಕ ಸ್ನಾನವನ್ನು ತಪ್ಪದೇ ಎಲ್ಲರೂ ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಮನೆಯಲ್ಲಿ ಮಾಡೋರು ನೀರಿನಲ್ಲಿ ಗಂಗಾದಿ ಸಕಲ ನದ್ಯಾಭಿಮಾನಿ ದೇವತೆಗಳನ್ನು ಆಹ್ವಾನ ಮಾಡಿಕೊಂಡು ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಸ್ನಾನವನ್ನು ಮಾಡಬೇಕಾಗುತ್ತೆ. ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ ಆಷಾಢ, ಕಾರ್ತೀಕ, ಮಾಘ, ವೈಶಾಖ ಮಾಸಗಳಲ್ಲಿ ಸೂರ್ಯೋದಯಕ್ಕೆ ಮುಂಚೆ ಸ್ನಾನವನ್ನು ಮಾಡಿದರೆ ಸಕಲ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆಷಾಢ ಮಾಸದಲ್ಲಿ, ಕಾರ್ತೀಕ ಮಾಸದಲ್ಲಿ, ಮಾಘ ಮಾಸದಲ್ಲಿ ಮತ್ತು ವೈಶಾಖ ಸ್ನಾನಕ್ಕೆ ತುಂಬ ಮಹತ್ವ ಇದೆ. ಎಲ್ಲವೂ ಅಷ್ಟೇ ಹುಣ್ಣಿಮೆಯಿಂದ ಹುಣ್ಣಿಮೆ ತನಕ ಮಾಡುವಂಥ ಸ್ನಾನಗಳು. ಯಾವಾಗಲೂ ನಾವು ಕಾರ್ತೀಕ ಮಾಸ, ಮಾಘ ಮಾಸ ಇದೆಲ್ಲನೂ ಆಚರಣೆ ಮಾಡ್ತೀವಲ್ವ, ಹುಣ್ಣಿಮೆಯಿಂದನೇ ಲೆಕ್ಕಕ್ಕೆ ಬರೋದು. ಹುಣ್ಣಿಮೆಯಿಂದ ಹುಣ್ಣಿಮೆ ತನಕ ಮಾಡುವಂಥದ್ದು ಕಾರ್ತೀಕ ಸ್ನಾನ ಅಂತ ಹೇಳ್ತೀವಿ, ಅಥವಾ ಮಾಘ ಸ್ನಾನನೂ ಅಷ್ಟೇ. ಹಾಗಾಗಿ ನಾಳೆ ಏಳನೇ ತಾರೀಕು ಮಂಗಳವಾರ ಹುಣ್ಣಿಮೆ ತಿಥಿ ಇದೆ. ಅವತ್ತು ನಾವು ಕಾರ್ತೀಕ ಸ್ನಾನವನ್ನು ಶುರು ಮಾಡಬೇಕು. ಹಾಗೆಯೇ ಕೃತಿಕಾ ನಕ್ಷತ್ರ ಬತ್ತಿ ಅಥವಾ ನಕ್ಷತ್ರ ಬತ್ತಿಯನ್ನು ಹಚ್ಚಲಿಕ್ಕೆ ಪ್ರಾರಂಭ ಮಾಡಬೇಕು. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಹೇಗೆ ಹಚ್ಚಬೇಕು ಅಂತ ತೋರಿಸ್ಕೊಡ್ತೀನಂತೆ. ಈಗಾಗಲೇ ನಕ್ಷತ್ರ ಬತ್ತಿಯನ್ನು ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ತಿಳಿಸಿದ್ದೀನಿ. ಆ ಬತ್ತಿಗಳು ಮಾಡಲಿಕ್ಕೆ ಆಗಲ್ಲ ಅಂದರೆ ಹೂ ಬತ್ತಿಗಳನ್ನು ಸಹ ನಕ್ಷತ್ರ ಬತ್ತಿಗಳಾಗಿ ಹಚ್ಬೋದು. ಸೂರ್ಯೋದಯ ಆಗೋದಕ್ಕಿಂತ ಮುಂಚಿತವಾಗಿ ನಕ್ಷತ್ರಗಳು ಆಕಾಶದಲ್ಲಿ ಕಾಣಿಸ್ಬೇಕು. ಅಂಥ ಸಮಯದಲ್ಲಿ ಹೊರಗಡೆ ಅಂದರೆ ತುಳಸಿಯ ಮುಂದೆ ಹಚ್ಚತಕ್ಕಂಥ ದೀಪ ನಾನು ನಿಮಗೆ ಯಾವ ರೀತಿಯಾಗಿ ಹಚ್ಚಬೇಕು, ಹೇಗೆ ಸಂಕಲ್ಪ ಮಾಡ್ಕೋಬೇಕು ಮತ್ತು ಅರ್ಘ್ಯವನ್ನು ಸಹ ಕೊಡಬೇಕು, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಈಗ ಕಾರ್ತೀಕ ಸ್ನಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹೀಗೆ ಸಂಕಲ್ಪಪೂರ್ವಕವಾಗಿ ಸೂರ್ಯೋದಯಕ್ಕಿಂತ ಮುಂಚೆ ಸ್ನಾನವನ್ನು ಮಾಡೋದ್ರಿಂದ ಅನಂತಪಟ್ಟು ಪುಣ್ಯವನ್ನು ನಾವು ಪಡೀಬೋದು. ಮಂತ್ರವನ್ನು ಹೇಳಿಕೊಂಡು ಸ್ನಾನವನ್ನು ಮಾಡಿ ಅರ್ಘ್ಯವನ್ನು ಕೊಡಬೇಕು. ಹೀಗೆ ಒಂದು ತಿಂಗಳು ಅಂದರೆ ಮೂವತ್ತು ದಿನಗಳ ಕಾಲ ಸ್ನಾನವನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ನದಿಗಳಿಗೆ ಹೋದಾಗ ಅಥವಾ ಯಾವುದಾದ್ರೂ ಕ್ಷೇತ್ರಗಳಿಗೆ, ತೀರ್ಥಕ್ಷೇತ್ರದಲ್ಲಿ ಹೋದಾಗೂ ಸಹ ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಮಾಡಿದ್ರೆ ಕಾರ್ತೀಕ ಮಾಸದಲ್ಲಿ ನಮಗೆ ಅನಂತ ಪಟ್ಟು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಮೊದಲಿಗೆ ಕಾರ್ತೀಕ ಸ್ನಾನದ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಸ್ನಾನಕ್ಕೆ ಹೋಗಬೇಕು. ಹಾಗಾಗಿ ಸಂಕಲ್ಪವನ್ನು ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಶ್ರೀ ಗೋವಿಂದ ಗೋವಿಂದ ವಿಷ್ಣುರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತು ಆಶ್ವೀನಮಾಸೆ ಶುಕ್ಲಪಕ್ಷೆ ಪೌರ್ಣಮ್ಯಾತಿಥೌ ರೇವತಿ ನಕ್ಷತ್ರ ಧ್ರುವಯೋಗ ಭವಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಶ್ರೀ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಮಮ ಅಂತ ಹೇಳ್ಕೊಂಡು ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಅಂತಃಕರಣ ಶುದ್ಧ್ಯರ್ಥಂ ಶರೀರ ಶುದ್ಧ್ಯರ್ಥಂ ಸಕಲ ದೋಷ ಪರಿಹಾರಾರ್ಥಂ ಶ್ರೀ ವಿಷ್ಣು ವೈಷ್ಣವ ಸನ್ನಿಧೌ ಸಾಲಿಗ್ರಾಮ ಚಕ್ರಾಂಕಿತ ಸನ್ನಿಧೌ ತುಳಸಿ ಅಶ್ವತ್ಥ ಸನ್ನಿಧೌ ಅಸ್ಮದ್ಗುರುವಂತರ್ಗತ ರಾಮಚಂದ್ರ ಪ್ರೇರಣೆಯ ರಾಮಚಂದ್ರ ಪ್ರೀತ್ಯರ್ಥಂ ಪ್ರಾತಃ ಕೃಷ್ಣ ಕಾವೇರಿ ಭಾಗೀರಥಿ ಸ್ನಾನಮಹಂ ಕರಿಷ್ಯೆ ಅಂತ ಹೇಳ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ನಂತರ ಸ್ನಾನಕ್ಕೆ ಹೋಗಬೇಕು. ಸ್ನಾನದಲ್ಲಿ ಬಕೆಟ್ಗೆ ನೀರನ್ನು ತುಂಬಿ ಇಟ್ಕೊಂಡಿರ್ತೀರಲ್ವ, ಒಂದು ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡು ಹೇಳಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಕೊಂಡು ಸಕಲ ನದ್ಯಾಭಿಮಾನಿ ದೇವತೆಗಳನ್ನು ಆಹ್ವಾನ ಮಾಡಿಕೊಂಡು ನಾನು ನದಿ ಸರೋವರಗಳಲ್ಲಿ ಕೆರೆಗಳಲ್ಲಿ ಸ್ನಾನ ಮಾಡ್ತಾಯಿದ್ದೀನಿ ಅಂತ ಮನಸ್ಸಿನಲ್ಲಿ ಅನುಸಂಧಾನ ಮಾಡಿಕೊಂಡು ಸ್ನಾನವನ್ನು ಶುರು ಮಾಡಬೇಕು. ಇಲ್ಲಿ ಸಂಕಲ್ಪದಲ್ಲಿ ಹೇಳಿರೋ ಹಾಗೆ ಸಾಲಿಗ್ರಾಮ ಚಕ್ರಾಂಕಿತ ಸನ್ನಿಧಿಗಳು ಇಲ್ಲಿ ಇರಲಿ, ಮತ್ತು ತುಳಸಿ ಅಶ್ವತ್ಥ ಸನ್ನಿಧಿನೂ ಇಲ್ಲಿ ಇರಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು, ಮತ್ತು ಕೃಷ್ಣ ಕಾವೇರಿ ಭಾಗೀರಥಿ ನದಿಯ ಸ್ನಾನ ಮಾಡಿದಷ್ಟು ಪುಣ್ಯ ನಮಗೆ ಸಿಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಸ್ನಾನವನ್ನು ಶುರು ಮಾಡಬೇಕು. ಈಗ ಸ್ನಾನವನ್ನು ಮಾಡುವಾಗ ಒಂದು ಮಂತ್ರ ಇದೆ, ಅದನ್ನು ಹೇಳ್ತೀನಂತೆ. ಒಂದು ಪೇಪರಲ್ಲಿ ಬರ್ಕೊಂಡು ಇಟ್ಕೊಳ್ರಿ, ಬಚ್ಚಲ ಮನೆಯಲ್ಲಿ ಒಂದು ಕಡೆ ಅಂಟಿಸ್ಕೊಂಡ್ಬಿಡ್ರಿ. ದಿನನಿತ್ಯ ನೀವು ಸ್ನಾನ ಮಾಡುವಾಗ ನೋಡಿಕೊಂಡು ಹೇಳ್ಕೊಂಡು ಮಾಡ್ಕೋಬೋದು. ಮಂತ್ರ ಹೀಗಿದೆ: ಕಾರ್ತಿಕೇಯಹಂ ಕರಿಷ್ಯಾಮಿ ಪ್ರಾತಃ ಸ್ನಾನಂ ಜನಾರ್ದನ ಪ್ರೀತ್ಯರ್ಥಂ ತವ ದೇವೇಶ ದಾಮೋದರ ಮಯಾ ಸಹ ಧ್ಯಾತ್ವಾಹಂ ತ್ವಾಂ ಚ ದೇವೇಶ ಜಲೇಸ್ಮಿನ್ ಸ್ನಾತುಮುದ್ಯತಃ ತವ ಪ್ರಸಾದಾತ್ ಪಾಪಂ ಮೇ ದಾಮೋದರ ವಿನಶ್ಯತು ಅಂತ ಹೇಳ್ಕೊಂಡು ಸ್ನಾನವನ್ನು ಮಾಡ್ಕೋಬೇಕು. ಇನ್ನು ಸ್ನಾನ ಮಾಡಿ ಬಟ್ಟೆಯನ್ನು ಧರಿಸ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ಗಂಡಸರಾದರೆ ಸಂಧ್ಯಾ ವಂದನೆಯನ್ನು ಮಾಡಿಕೊಂಡು ಕೊನೆಯದಾಗಿ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಡುವಾಗ ಹೇಳುವಂಥ ಮಂತ್ರ: ನಮಃ ಕಮಲನಾಭಾಯ ನಮಸ್ತೆ ಜಲಶಾಯಿನೇ ನಮಸ್ತೇಸ್ತು ಹೃಷಿಕೇಶ ಗೃಹಾಣಾರ್ಘ್ಯಂ ನಮೋಸ್ತುತೆ ಅಂತ ಹೇಳಿ ಒಂದು ಬಾರಿ ಅರ್ಘ್ಯವನ್ನು ಕೊಡಬೇಕು. ನಂತರ ವ್ರತಿನಃ ಕಾರ್ತಿಕೇ ಮಾಸಿ ಸ್ನಾತಸ್ಯ ವಿಧಿವನ್ಮನ ಗೃಹಾಣಾರ್ಘ್ಯಂ ಮಯಾ ದತ್ತಂ ಧನುಜೇಂದ್ರ ನಿಷೂದನ ಅಂತ ಹೇಳಿ ಇನ್ನೊಮ್ಮೆ ಅರ್ಘ್ಯವನ್ನು ಕೊಡಬೇಕು. ಮತ್ತು ನಿತ್ಯ ನೈಮಿತ್ತಿಕೆ ಕೃಷ್ಣ ಕಾರ್ತಿಕೇ ಪಾಪನಾಶಿನಿ ಗೃಹಾಣಾರ್ಘ್ಯಂ ಮಯಾ ದತ್ತಂ ರಾಧಯ ಸಹಿತೋ ಹರೇ ಅಂತ ಹೇಳಿಕೊಂಡು ಇನ್ನೊಮ್ಮೆ ಅರ್ಘ್ಯವನ್ನು ಕೊಡಬೇಕು. ಹೀಗೆ ಈ ಮೂರು ಮಂತ್ರಗಳನ್ನು ಹೇಳ್ತಾ ಅರ್ಘ್ಯವನ್ನು ಭಗವಂತನಿಗೆ ಕೊಡಬೇಕು. ಅರ್ಘ್ಯವನ್ನು ಕೊಡುವಾಗ ಕೈಯಲ್ಲಿ ಒಂದು ಬಟ್ಲಡಿಕೆ, ಒಂದಷ್ಟು ಅಕ್ಷತೆ ಅಥವಾ ಹೂವು ಮೂರನ್ನು ಹಿಡ್ಕೊಂಡು ಅರ್ಘ್ಯವನ್ನು ಕೊಡ್ಬೋದು. ಹೀಗೆ ಕಾರ್ತೀಕ ಮಾಸದಲ್ಲಿ ಒಂದು ತಿಂಗಳು ಆಶ್ವಿನ ಶುದ್ಧ ಹುಣ್ಣಿಮೆಯಿಂದ ಕಾರ್ತೀಕ ಶುದ್ಧ ಹುಣ್ಣಿಮೆ ತನಕ ಮಾಡುವಂಥ ಸ್ನಾನ, ಜಪ, ತಪ, ದಾನ, ಧರ್ಮ ಎಲ್ಲದಕ್ಕೂ ವಿಶೇಷ ಫಲ ಇದೆ. ಮತ್ತು ಕಾರ್ತೀಕ ಮಾಸದಲ್ಲಿ ನಾವು ಹಚ್ತಕ್ಕಂಥ ದೀಪಗಳಿಗೆ ಅನಂತ ಪಟ್ಟು ಪುಣ್ಯ ನಮಗೆ ಲಭ್ಯ ಆಗುತ್ತೆ. ಹಾಗಾಗಿ ಲಕ್ಷ ದೀಪವನ್ನು ಹಚ್ತೀವಿ ಅಂತ ಅಂದ್ಕೊತಾರೆ, ಲಕ್ಷ ಬತ್ತಿ ದೀಪ ಅದನ್ನು ಸಹ ಹಚ್ಬೋದು. ದಿನನಿತ್ಯ ಮೂವತ್ತ್ಮೂರು ದೀಪಗಳನ್ನು ತುಳಸಿಯ ಮುಂದೆ ಹಚ್ಬೋದು. ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಂತೆ. ಮತ್ತು ಪ್ರತಿ ಸೋಮವಾರ ಬತ್ತಿಗಳನ್ನು ಹಚ್ಚೋದು ಅಂದರೆ ರುದ್ರದೇವರ ಪ್ರೀತ್ಯರ್ಥವಾಗಿ ಕಾರ್ತೀಕ ಮಾಸ ತುಂಬ ವಿಶೇಷತೆ. ರುದ್ರದೇವರ ಪ್ರೀತಿಗಾಗಿ ಬಿಲ್ವಪತ್ರೆ ಬತ್ತಿ ಅಂತಾರೆ ಅಥವಾ ರುದ್ರದೇವರ ಬತ್ತಿ ಅಂತಾರೆ, ಅದನ್ನು ಸಹ ಹಚ್ಬೋದು. ಮನೆಯಲ್ಲಾದರೂ ಹಚ್ಬೋದು, ರುದ್ರದೇವರ ದೇವಸ್ಥಾನಕ್ಕೆ ಹೋಗಿ ಆದರೂ ಹಚ್ಬೋದು. ಈ ರೀತಿಯಾಗಿ ಕಾರ್ತೀಕ ಮಾಸದಲ್ಲಿ ಹಾಗೆ ದೀಪದಾನಕ್ಕೆ ತುಂಬ ಮಹತ್ವ ಇದೆ. ಯಾರ್ಯಾರು ಮೊನ್ನೆ ದಸರಾ ಹಬ್ಬದಲ್ಲಿ ನವರಾತ್ರಿಯಲ್ಲಿ ದೀಪಗಳನ್ನು ಹಾಕಿದಾಗ, ಅಖಂಡ ದೀಪ ಹಾಕಿದಾಗ ದೀಪ ಶಾಂತವಾಗಿದೆ, ಏನು ಮಾಡಬೇಕು ಅಂತ ಪರಿಹಾರ ಕೇಳಿದ್ರಿ. ಈ ಒಂದು ಕಾರ್ತೀಕ ಮಾಸದಲ್ಲಿ ದೀಪದಾನವನ್ನು ಮಾಡಿರಿ. ಎಷ್ಟು ದೀಪದಾನಗಳನ್ನು ಮಾಡ್ತೀರೋ ಅಷ್ಟು ನಿಮಗೆ ಅನಂತ ಪಟ್ಟು ಪುಣ್ಯ ಸಿಗುತ್ತೆ ಮತ್ತು ಏನಾದರೂ ದೋಷಗಳಿದ್ದರೆ ಪರಿಹಾರ ಆಗುತ್ತೆ. ಹಾಗಾಗಿ ಕಾರ್ತೀಕ ಮಾಸದಲ್ಲಿ ದೀಪದಾನ, ಬತ್ತಿಗಳನ್ನು ದಾನ ಮಾಡೋದು, ದೀಪ ಹಚ್ಚೋರಿಗೆ ಕೊಡೋದು, ಈ ರೀತಿಯಾಗಿ ಮಾಡೋದ್ರಿಂದ ತುಂಬ ಪುಣ್ಯವನ್ನು ಸಂಪಾದನೆ ಮಾಡ್ಕೋಬೋದು ಅಂತ ಹೇಳ್ತೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಸಾಧ್ಯವಾದಷ್ಟು ತಿಳಿಸ್ತೀನಂತೆ. ಇನ್ನೊಂದಷ್ಟು ವೀಡಿಯೋಗಳಿದೆ ಹಾಕೋದಕ್ಕೆ, ಕಾರ್ತೀಕ ಮಾಸದ ಬಗ್ಗೆ ವಿಶೇಷತೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಬತ್ತಿಗಳನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಸಹ ಈಗಾಗಲೇ ತೋರಿಸಿದ್ದೀನಿ, ಸಾಧ್ಯವಾದರೆ ನೋಡ್ಕೊಳ್ರಿ. ನಾನು ಮತ್ತೆ ಇನ್ನೊಮ್ಮೆ ವೀಡಿಯೋ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಂತೆ. ಫೇಸ್ಬುಕ್ ಪೇಜಲ್ಲೂ ಸಹ ವೀಡಿಯೋಸ್ ಹಾಕ್ತಾಯಿದ್ದೀನಿ, ನೀವು ಹೋಗ್ಬಿಟ್ಟು ವಿಸಿಟ್ ಮಾಡ್ಬೋದು. ಅಲ್ಲಿ ದೇವರ ಮನೆ ರಂಗೋಲಿಗಳು ಅಂತ ಫೇಸ್ಬುಕ್ ಪೇಜ್ ಇದೆ. ನಾನು ಸುಮಾರು ಸಲ ಲಿಂಕ್ ಸಹ ಹಾಕಿದ್ದೀನಿ.
ನನ್ನ ಯೂಟ್ಯೂಬ್ ಚಾನಲಲ್ಲೂ ಇದೆ, ಲಿಂಕ್ ಚೆಕ್ ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಫೇಸ್ಬುಕ್ ಹೋಗ್ಬಿಟ್ಟು ಚೆಕ್ ಮಾಡಿದ್ರೆ ದೇವರ ಮನೆ ರಂಗೋಲಿಗಳು ಅಂತ ಚೆಕ್ ಮಾಡಿರಿ, ಪೇಜ್ ಸಿಗುತ್ತೆ. ಅಲ್ಲಿ ಹೋಗಿ ನೀವು ಬತ್ತಿಗಳನ್ನು ಅದನ್ನೆಲ್ಲ ನೋಡ್ಕೋಬೋದು. ಮಂತ್ರಗಳನ್ನು ಸಹ ಬರೆದು ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.